ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶ್ರುತಿ ರೂಮ್ನಲ್ಲಿ ಇರ್ತಾಳೆ. ರವಿ ಬಂದು ಏನು ಡೀಪಾಗಿ ಇಷ್ಟೊಂದು ಕೆಲಸ ಮಾಡ್ತಿದೆಯಲ್ಲ ಅಂತ ಕೇಳ್ತಾನೆ. ರೆಸ್ಟೋರೆಂಟ್ಗೆ ಥಿಂಗ್ಸ್ಗಳನ್ನ ಪರ್ಚೇಸ್ ಮಾಡಬೇಕಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ ಅಂತ ಹೇಳ್ತಾಳೆ. ಏನಕ್ಕೆ ಇಷ್ಟೊಂದೆಲ್ಲ ಟೆನ್ಷನ್ ತಗೊಂಡು ಕೆಲಸ ಮಾಡ್ತಿದೀಯಾ? ರೆಸ್ಟೋರೆಂಟ್ ಸ್ಟಾರ್ಟ್ ಮಾಡೋಕ್ಕೆ ಒಂದು ಸಮಯ ಅಂತ ಬರುತ್ತೆ, ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆ ಇರಲಿ ಅಂತಾನೆ. ಸರಿ, ನಾನು ಈಗಲೇ ಈ ಪ್ರೋಸೆಸ್ ಎಲ್ಲ ನಿಲ್ಲಿಸ್ಬಿಡ್ತೀನಿ ಅಂತಾಳೆ ಶ್ರುತಿ. ಏನೋ ನಿಲ್ಲಿಸ್ಬಿಡ್ತೀಯಾ? ಅಬ್ಬಾ, ತುಂಬ ಖುಷಿಯಾಯಿತು ಅಂತಾನೆ. ಏ ಹಲೋ, ನಿಲ್ಲಿಸ್ಬಿಡ್ತೀನಿ ಅಂದರೆ ಪೂರ್ತಿಯಾಗಿ ನಿಲ್ಲಿಸೋದಲ್ಲ. ಮೀನಾ ಅವ್ರ ತಂಗಿ ಕನಕ ಇದ್ದಾರಲ್ಲ, ಅವಳು ಮದುವೆ ಆಗೋವರೆಗೂ ಮಾತ್ರ. ಯಾಕಂದರೆ ಮೀನಾ ಅವರು ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ, ಈಗ ನಾನು ಅವ್ರಿಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾಳೆ. ಸದ್ಯ ಅಲ್ಲಿವರೆಗಾದ್ರೂ ನಿಲ್ಲಿಸ್ತೀಯಲ್ಲ, ಅಷ್ಟೇ ಸಾಕು ಅಂತಾನೆ ರವಿ. ದೊಡ್ಡ ಸೋಂಬೇರಿ ನೀನು, ರಿಸ್ಕೇ ತಗೊಳ್ಳಲ್ಲ ಅಂತ ಹೇಳ್ತೀಯ, ಯಾವಾಗಲೂ ಕಂಫರ್ಟ್ ಝೋನೇ ಬೇಕಲ್ವಾ ನಿನಗೆ ಅಂತಾಳೆ. ರಿಸ್ಕ್ ಇಲ್ಲದೆ ನಿನ್ನ ಮದುವೆ ಆದ್ನ ಅಂತ ರವಿ ಕೇಳ್ತಾನೆ. ಅದಕ್ಕೂ ನಾನೇ ಮುಂದೆ ಹೆಜ್ಜೆ ಹಾಕಿದ್ದು, ನೀನು ಮಾತ್ರ ಕಂಫರ್ಟ್ ಝೋನಲ್ಲೇ ಇದ್ದೆ. ಒಂದನ್ನು ತಿಳ್ಕೊ, ಲೈಫಲ್ಲಿ ರಿಸ್ಕ್ ತಗೊಳ್ಳಿಲ್ಲ ಅಂದರೆ ಡೆವಲಪ್ ಆಗೋಕೆ ಸಾಧ್ಯನೇ ಇಲ್ಲ ಅಂತಾಳೆ. ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳೆಲ್ಲ ರಿಸ್ಕ್ ತಗೊಂಡೇ ಮೇಲ್ ಬಂದಿರೋದು ಅಂತಾಳೆ. ಬಿಟ್ಟರೆ ನೀನು ನಾಳೆನೂ ಇದನ್ನೇ ಹೇಳ್ತೀಯಾ? ಇದನ್ನೆಲ್ಲ ನಿಲ್ಲಿಸಿ ಮೊದಲು ಮದುವೆ ಕಡೆ ಗಮನ ಕೊಡು ಅಂತಾನೆ ರವಿ. ಅಲ್ಲಿವರೆಗಾದರೂ ನಾನು ಟೆನ್ಷನ್ ಇಲ್ಲದೆ ಆರಾಮಾಗಿರ್ಬೋದು ಅಂತಾನೆ. ಸರಿ, ಕನಕ ಮದುವೆಗೆ ನೀನೇನು ಮಾಡಬೇಕು ಅಂತಿದ್ಯಾ ಅಂತಾಳೆ ಶ್ರುತಿ. ಊಟದ ವ್ಯವಸ್ಥೆ ಎಲ್ಲ ನಾನೇ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತಾನೆ ರವಿ. ಇದಕ್ಕೆ ನಾನು ಒಪ್ಪಲ್ಲ ಅಂತಾಳೆ ಶ್ರುತಿ. ನೀನು ಒಪ್ಪು ಬಿಡು, ನಾನಂತೂ ಅದನ್ನೇ ಮಾಡೋದು. ಕನಕ ನಮ್ಮ ಮದುವೆಲೆಲ್ಲ ಎಷ್ಟೊಂದು ಹೆಲ್ಪ್ ಮಾಡಿದಾಳೆ ಅಂತಾನೆ. ಸೂರ್ಯ ಬೇರೆಯವ್ರು ಯಾರಿಗೂ ಅಡ್ವಾನ್ಸ್ ಕೊಡೋಕ್ಕೂ ಮುಂಚೆ ನಾನು ಹೋಗಿ ಮಾತಾಡ್ತೀನಿ ಅಂತ ಹೊರಗೆ ಬರ್ತಿರ್ತಾನೆ. ನಾನು ಮಾತಾಡ್ತೀನಿ ಅಂತ ಶ್ರುತಿ ಓಡ್ ಬರ್ತಾಳೆ. ಈ ಕಡೆ ರಂಗನಾಥ್ ಅವರು ಮೀನಾ ಮೀನಾ ಬಾರಮ್ಮ ಅಂತ ಕರೀತಾರೆ. ಮೀನಾ ಬಂದು ಏನು ಹೇಳಿ ಮಾವ ಅಂತ ಕೇಳ್ತಾಳೆ. ಮೀನಾ ಕೈಗೆ ಒಂದು ಕವರ್ ಕೊಟ್ಟು ನೋಡಮ್ಮ ಅಂತ ಹೇಳ್ತಾರೆ. ಅದರಲ್ಲಿ ದುಡ್ಡಿರುತ್ತೆ, ಅದನ್ನ ನೋಡಿ ಮಾವ ದುಡ್ಡಿದೆ ಅಂತಾಳೆ. ಅದರಲ್ಲಿ 50,000 ಇದೆ ಕನಕ ಮದುವೆಗೋಸ್ಕರ ಅಂತಾರೆ. ಏನ್ರಿ ನೀವು ಅಷ್ಟೊಂದು ದುಡ್ಡೆಲ್ಲ ಅವಳ ಕೈಗೆ ಕೊಡ್ತಿದ್ದೀರಲ್ಲ ಅಂತ ಶಾಂತಿ ಕೇಳ್ತಾಳೆ. ಏನಕ್ಕೆ ಅಂದರೆ ಕನಕ ಮದುವೆಗೆ ನಾನು ದುಡ್ಡು ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಅದನ್ನ ಕೊಡ್ತಿದ್ದೀನಿ, ಖರ್ಚಿಗಾಗುತ್ತೆ ಅಂತ ಹೇಳ್ತಾರೆ. ಮಾವ ಇದೆಲ್ಲ ಯಾಕೆ, ಇದು ಪೆನ್ಷನ್ ದುಡ್ಡಲ್ವಾ ಅಂತಾಳೆ ಮೀನಾ. ಅದು ಪೆನ್ಷನ್ ದುಡ್ಡೇ ಅಮ್ಮ, ಆದರೆ ಅದು ಬ್ಯಾಂಕಲ್ಲಿರುತ್ತೆ ಸುಮ್ಮನೆ. ನನಗೆ ತಾನೇ ಆ ದುಡ್ಡು ಏನಕ್ಕೆ? 3 ಜನ ಮಕ್ಕಳು ಇದ್ದಾರೆ, ಎಲ್ಲನೂ ಅವರೇ ನೋಡ್ಕೋತಾರೆ, ಈಗ ಇದ್ರ ಅವಶ್ಯಕತೆ ನಿನ್ಗಿದೆ ಅಂತಾರೆ. ಅಪ್ಪ ನಾನು ಇದನ್ನೆಲ್ಲ ನೋಡ್ಕೋತಿದ್ನಲ್ಲ ಅಂತಾನೆ ಸೂರ್ಯ. ಮಾವ ನಿಮ್ಗೆ ಯಾಕೆ ಶ್ರಮ, ಇದನ್ನೆಲ್ಲ ನಿಮ್ಮ ಖರ್ಚಿಗಾಗುತ್ತೆ, ನೀವೇ ಇಟ್ಕೊಳ್ಳಿ ಅಂತಾಳೆ ಮೀನಾ. ಏನಮ್ಮ ನಿನ್ನ ತಂಗಿ ಮದುವೆಗೆ ನಾನು ದುಡ್ಡು ಕೊಡಬಾರ್ದಾ? ಕನಕ ಕೂಡ ನನ್ನ ಮಗಳಿದಾಗಲ್ವಾ ಅಂತಾರೆ. ದುಡ್ಡೆಲ್ಲ ನಾನು ರೆಡಿ ಮಾಡಿದ್ದೀನಪ್ಪ, ದುಡ್ಡೆಲ್ಲ ನೀವೇ ಇಟ್ಕೊಳ್ಳಿ, ನಿಮಗೆ ಬರ್ತಿರೋ ಸ್ವಲ್ಪ ಪೆನ್ಷನ್ ದುಡ್ಡನ್ನು ನಮಗೆ ಕೊಡ್ತಿದ್ದೀರಲ್ಲ ಅಂತಾನೆ ಸೂರ್ಯ. ಸೆಟ್ಲ್ಮೆಂಟ್ ದುಡ್ಡಾಗಿದ್ರೆ ಚೆನ್ನಾಗಿರೋದು, ಈ ಪುಣ್ಯಾತ್ಮ ಅದನ್ನೆಲ್ಲ ಗಾಳಿಗೆ ತೂರ್ಬಿಟ್ನಲ್ಲ ಅಂತಾನೆ ಸೂರ್ಯ. ಏ ಅದನ್ನ ತಿಂಗಳ ತಿಂಗಳ ಕೊಡ್ತಿದ್ದೀನಲ್ಲ ಅಂತಾನೆ ಮನೋಜ. ಅದು ಮಾತ್ರ ನೀನು ಕೊಟ್ಟಿದ್ದು, ಆಮೇಲಿಂದ ಅದೆಲ್ಲ ಕಾಣ್ಲೇ ಇಲ್ವೇ ಅಂತಾನೆ ಸೂರ್ಯ. ಆಗ ರಂಗನಾಥ್ ಅವರು ಬಿಟ್ರು ಅದನ್ನೆಲ್ಲನೂ, ಈಗ ಇದೆಲ್ಲ ಮದುವೆ ಖರ್ಚಿಗಾಗುತ್ತೆ ಇಟ್ಕೊಳ್ಳಿ ಅಂತ ಹೇಳ್ತಾರೆ. ಏನ್ರಿ ಅವರೇ ಬೇಡ ಅಂತ ಹೇಳ್ತಿದ್ದಾರಲ್ಲ, ಅವರೇನು ನಿಮ್ಮನ್ನ ಕೇಳಿದ್ರ ಅಂತಾಳೆ ಶಾಂತಿ. ಕೇಳಿದ್ರ ಮಾತ್ರ ಕೊಡ್ಬೇಕಾ, ಆ ದುಡ್ಡಿನ ಅವಶ್ಯಕತೆ ನನಗಿಲ್ಲ ಅಂತಾರೆ ರಂಗನಾಥ್ ಅವರು. ಹಾಗಾದ್ರೆ ಆ ದುಡ್ಡನ್ನ ನಮ್ಮನೆಗೆ ಉಪಯೋಗಿಸಿ ಅಂತಾಳೆ ಶಾಂತಿ. ಯಾರ್ಯಾರಿಗೋ ಯಾಕೆ ಈ ಥರ ದಾನ ಮಾಡಬೇಕು ಅಂತಾಳೆ. ಆಗ ರಂಗನಾಥ್ ಅವರು ಕೋಪ ಮಾಡಿಕೊಂಡು, ಕನಕ ಕೂಡ ನಮ್ಮನೆ ಹುಡುಗಿನೇ, ಅವಳಿಗೆ ಮದುವೆಗೆ ಸಹಾಯ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ. ಆ ಮಗುಗೋಸ್ಕರ ಸ್ವಲ್ಪ ದುಡ್ಡು ಕೊಟ್ಬಿಟ್ರೆ ಏನಾಗೋಯ್ತು, ಸಹಾಯ ಮಾಡಿದರೆ ಅವ್ರ ಮನಸ್ಸಲ್ಲಿ ನಾವು ಯಾವಾಗಲೂ ಇರ್ತೀವಿ ಅಂತಾರೆ. ಆಗ ಶಾಂತಿ, ಹೌದೌದು, ಅವ್ರ ಮನೆಯವರು ನಿಮಗೋಸ್ಕರ ಅವ್ರ ಮನಸ್ಸಲ್ಲಿ ಒಂದು ದೊಡ್ಡ ಫ್ಲ್ಯಾಟ್ ಕಟ್ಟಿ ಅದರಲ್ಲಿ ನಿಮ್ಮನ್ನು ಇರ್ಸ್ಕೋತಾರೆ. ಅವಶ್ಯಕತೆ ಇಲ್ಲದೆ ದುಡ್ಡನ್ನ ಯಾಕೆ ಈ ಥರ ದಾನ ಮಾಡ್ತಿದ್ದೀರಾ ಅಂತಾಳೆ. ಏ ಶಾಂತಿ, ನನ್ನ ದುಡ್ಡನ್ನ ತಾನೇ ನಾನು ದಾನ ಮಾಡಿದ್ದು, ನಿನ್ನ ಒಡವೆನೇನಾದರೂ ದಾನ ಮಾಡು ಅಂತ ಹೇಳಿದ್ನ ಅಂತಾರೆ. ನೀವು ಆ ರೀತಿ ಹೇಳಿದ್ರು ಹೇಳ್ಬಿಡ್ತೀರಾ ಅಂತಾಳೆ ಶಾಂತಿ. ಅವ್ರ ಮನೆಯವ್ರಿಗೆ ಏನಾದರೂ ಆಗ್ಬಿಟ್ರೆ ಸಾಕು, ಮುಂದೆ ಹೋಗಿ ನಿಂತಿರ್ತೀರಾ, ಹಾಗಾಗಿನೇ ಅವಳನ್ನ ಮೊದಲೇ ಹೋಗಿ ಕರ್ಕೊಂಡು ಬಂದ್ಬಿಟ್ರಿ ಅಂತ ಹೇಳ್ತಾಳೆ. ಅದೆಲ್ಲ ಹೋಗ್ರೆ ಹೋಗ್ಲಿ ಅಂತ ಹೇಳಿದ್ರೆ ಇವಳ ತಂಗಿ ಮದುವೆ ಮಾಡೋಕ್ಕೆ ನೀವು ದುಡ್ಡು ಕೊಡಬೇಕಾ? ಮದುವೆ ದಿನ ಒಂದು 2,000ನೋ 3,000 ಮೊಯ್ ಕೊಟ್ಟರೆ ಅದೇ ಜಾಸ್ತಿ ಇವ್ರುಗಳಿಗೆಲ್ಲ. ಶಾಂತಿ ಹೇಳಿದ್ದನ್ನ ಕೇಳಿ ಮೀನಾ, ಮಾವ ನನ್ನ ತಂಗಿಗೆ ನಿಮ್ಮ ಆಶೀರ್ವಾದ ಇದ್ದರೆ ಸಾಕು, ಈ ದುಡ್ಡೆಲ್ಲ ಬೇಡ ಅಂತ ಹೇಳ್ತಾಳೆ. ನನ್ನ ಆಶೀರ್ವಾದ ಯಾವಾಗಲೂ ಇರುತ್ತೆ ಅಮ್ಮ, ಇದು ನಾನು ಸಂಪಾದನೆ ಮಾಡಿರೋ ದುಡ್ಡು, ಇದನ್ನ ಯಾರು ಕೊಡಬೇಡ ಅಂತ ಹೇಳೋ ಹಾಗಿಲ್ಲ ಅಂತಾರೆ ರಂಗನಾಥ್ ಅವರು. ಇದೆಲ್ಲ ಬೇಡಪ್ಪ ಅಂತಾನೆ ಸೂರ್ಯ. ನಾನು ಹೇಳ್ತಿದ್ದೀನಲ್ಲ, ಯಾರಿಗಾದ್ರೂ ಏನಾದರೂ ಮಾಡಬೇಕು ಅಂದರೆ ಮಾಡಿಬಿಡ್ಬೇಕು. ರಂಗನಾಥ್ ಅವರು ಹಂಗಂತಿರುವಾಗಲೇ ರವಿ, ಹೌದಪ್ಪ, ನಾನು ಕನಕ ಮದುವೆಗೋಸ್ಕರ ಅಡುಗೆ ಎಲ್ಲ ನಾನೇ ನೋಡ್ಕೋತೀನಿ ಅಂತಾನೆ. ಅಯ್ಯೋ, ಇಷ್ಟೊಂದೆಲ್ಲ ಖರ್ಚು ಮಾಡಬೇಕಾ ಅಂತ ಹುರ್ಕೊಂಡು. ಆಗ ಶಾಂತಿ, ಏ ಏ ಏಯ್, ನಿಮ್ಮ ಅಪ್ಪನ ಥರನೇ ನೀನು ಮಾತಾಡ್ತಿದೀಯಲ್ಲೋ ಅಂತಾಳೆ. ನನ್ನ ಮಗ ಅವನು ನನ್ನ ಥರನೇ ಮಾತಾಡ್ತಾನೆ, ಏನೀಗ ಅಂತಾರೆ ರಂಗನಾಥ್ ಅವರು. ಹೌದಪ್ಪ, ನಾನು ನಿರ್ಧಾರ ಮಾಡಾಯ್ತು, ಕನಕ ಮದುವೆ ಊಟದ ವ್ಯವಸ್ಥೆ ಎಲ್ಲ ನಾನೇ ನೋಡ್ಕೋತೀನಿ ಅಂತಾನೆ ರವಿ. ಆಗ ಶ್ರುತಿ, ಇದಕ್ಕೆಲ್ಲ ನಾನು ಒಪ್ಕೊಳ್ಳಲ್ಲ ಅಂತ ಹೇಳ್ತಾಳೆ. ಇದಪ್ಪ ಅಂದರೆ ನೀನೀಗ ಸರಿಯಾಗಿ ಹೇಳ್ದೆ ನೋಡಮ್ಮ, ಇದು ಅಂದರೆ ನನ್ನ ಸೊಸೆ. ಸರಿಯಾಗಿ ಹೇಳ್ದೆ ಅಮ್ಮ ಶ್ರುತಿ, ಈ ಮನೆಯಲ್ಲಿ ಶ್ರುತಿ ಮಾತಾಡ್ತಿರೋದೇ ಕರೆಕ್ಟ್ ಅಂತಾಳೆ ಶಾಂತಿ. ಆಗ ರವಿ, ಏನ್ ಶ್ರುತಿ ಎಲ್ಲರ ಮುಂದೆ ಈ ಥರ ಮಾತಾಡ್ತಿದ್ಯಾ ಅಂತಾನೆ. ನನ್ಗೆ ಒಪ್ಪಿಗೆ ಇಲ್ಲ ಅಂತ ಹೇಳ್ತಿದ್ದೀನಲ್ಲ ಅಂತಾಳೆ ಶ್ರುತಿ. ಆಗ ಸೂರ್ಯ, ಸೊಂಪಾಪುಡಿನೇ ಬೇಡ ಅಂತಿದ್ದಾಳಲ್ಲ ಬಿಡೋ ರವಿ ಅಂತ ಹೇಳ್ತಾನೆ. ಹೌದು ರವಿ, ನಾವು ಅದನ್ನೆಲ್ಲ ನೋಡ್ಕೋತೀವಿ ಅಂತಾಳೆ ಮೀನಾ. ಶ್ರುತಿ ಯಾಕೆ ಈ ಥರ ಹೇಳ್ತಿದೀಯಾ ಅಂತಾನೆ ರವಿ. ನನ್ಗೆ ಒಪ್ಪಿಗೆ ಇಲ್ಲ ಅಂತ ಹೇಳ್ತಿದ್ದೀನಲ್ಲ ಅಂತಾಳೆ ಶ್ರುತಿ. ರವಿ ಆಸೆ ಪಡ್ತಿದ್ದಾನಲ್ಲಮ್ಮ, ನೀನು ಯಾಕೆ ಬೇಡ ಅಂತಿದೀಯಾ ಅಂತಾರೆ ರಂಗನಾಥ್ ಅವರು. ಮಾವ, ನಾನು ಹೇಳ್ತಿರೋದು ರವಿ ಇಷ್ಟು ಮಾಡಿದ್ರೆ ಸಾಕಾಗೋಲ್ಲ, ಕನಕಾಗೋಸ್ಕರ ನಾವು 3,000 ಬಂಗಾರ ಕೊಡಬೇಕು ಅಂತ ಅನ್ಕೊಂಡಿದೀವಿ ಅಂತಾಳೆ. ರಂಗನಾಥ್ ಅವರು ಖುಷಿ ಪಡ್ತಾರೆ. ಶಾಂತಿ ಆ ಅಂತ ಅನ್ಕೋತಾಳೆ. ರೋಹಿಣಿ ಮನೋಜ್ ಕೂಡ ಉರ್ಕೋತಾ ಇರ್ತಾರೆ. ನೋಡಿದ್ರಾ, ನಾನು ದುಡ್ಡು ಬೇಕು ಅಂತ ಕೇಳಿದ್ರೆ ಇಲ್ಲ ಅಂತ ಹೇಳ್ಬಿಟ್ಲು, ಈಗ ನೋಡಿದ್ರೆ ಮೀನಾ ತಂಗಿಗೋಸ್ಕರ ಖರ್ಚು ಮಾಡ್ತಿದ್ದಾರೆ ಅಂತಾಳೆ. ದುಡ್ಡಿದೆ ಅಂತ ದಿಮಾಕ್ ತೋರಿಸ್ತಿದ್ದಾರೆ ಅಂತಾನೆ ಮನೋಜ. ಅಲ್ಲ ಏನಮ್ಮ ಶ್ರುತಿ ಈಗ ಹೇಳ್ಬಿಟ್ರೆ ಅವನಿಗಿಂತ ಜಾಸ್ತಿನೇ ಖರ್ಚು ಮಾಡ್ತಿದೀಯಲ್ಲ ನೀನು, ಸರಿಯಾಗಿದೆ ನಿಮ್ ಜೋಡಿ ಅಂತಾಳೆ ಶಾಂತಿ. ಇದನ್ನೆಲ್ಲ ಮೊದಲೇ ನಿರ್ಧಾರ ಮಾಡಿದೆ ಅತ್ತೆ ಅಂತಾಳೆ ಶ್ರುತಿ. ಆಗ ಮನೋಜ, 3,000 ಅಂದ್ರೆ 2 ಲಕ್ಷ ರೂಪಾಯಿ ಮೇಲಾಗುತ್ತೆ ಅಂತಾನೆ. ಸೋ what, ಅದಕ್ಕೇನೀಗ, ಮೀನಾ ಅವರು ನನ್ನ ಸಿಸ್ಟರ್ ಥರ ಅಂದಮೇಲೆ ಕನಕನೂ ನನ್ನ ಸಿಸ್ಟರೇ ತಾನೆ, ಅವಳಿಗೋಸ್ಕರ ಇಷ್ಟು ಮಾಡೋದು ಬೇಡವಾ ಅಂತ ಹೇಳ್ತಾಳೆ. ಇದಕ್ಕೆ ನಾನು ನಿನ್ ಬಿಲ್ಡಪ್ ಕೊಡ್ತಿದ್ದಿದ್ದು ಅಂತಾನೆ ರವಿ. ಓಹೋ, ಹಾಗಾದ್ರೆ ಖರ್ಚಿಲ್ದೆ ಈ ಮನೆ ದುಡ್ಡಲ್ಲಿ ಇವಳು ತಂಗಿ ಮದುವೆ ಮಾಡ್ತಿದ್ದಾಳಾ ಅಂತಾಳೆ ಶಾಂತಿ. ಆಗ ರವಿ, ಏನಮ್ಮ ಈ ಥರ ಎಲ್ಲ ಮಾತಾಡ್ತೀರಾ, ಮೀನಾದ್ಗೆ ನಮಗೋಸ್ಕರ ಏನೆಲ್ಲ ಮಾಡಿಲ್ಲ ಅಂತಾನೆ. ಏ, ಅವಳು ಇದಕ್ಕೆಲ್ಲ ಪ್ಲಾನ್ ಮಾಡ್ಕೊಂಡೆ ಕಣೋ, ಹಾಗೆಲ್ಲ ನಿಮಗೆ ಮಾಡಿರೋದು ಅಂತಾಳೆ. ಆಗ ರಂಗನಾಥ್ ಅವರು, ಏ ಶಾಂತಿ ಏನೇನು ಮಾತಾಡಬೇಡ್ವೆ ಅಂತಾರೆ. ರವಿ ಬಂದು, ಅದಕ್ಕೆ ನೀವು ಊಟ ತಿಂಡಿ ಬಗ್ಗೆ ಚಿಂತೆ ಮಾಡಬೇಡಿ, ಎಲ್ಲ ನಾನು ನೋಡ್ಕೋತೀನಿ ಅಂತಾನೆ. ನನ್ನ ಟೀಮ್ ಅದನ್ನೆಲ್ಲ ನೋಡ್ಕೋತಾರೆ ಅಂತಾನೆ. ಮೀನಾ ಅವರೇ, ಚಿನ್ನ ತಗೊಳ್ಳೋವಾಗ ನನ್ನನ್ನು ಕರೀರಿ, ಕನಕಾಗೆ ನಾನು ಗೋಲ್ಡ್ ಚೈನ್ ಕೊಡಿಸ್ತೀನಿ ಅಂತಾಳೆ. ಏನಕ್ಕೆ ಶ್ರುತಿ ಅವಶ್ಯಕತೆ ಇಲ್ಲದೆ ಇದನ್ನೆಲ್ಲ ಮಾಡ್ತಿದ್ದೀರಾ ಅಂತಾಳೆ ಮೀನಾ. ಆಗ ಶಾಂತಿ, ಅಯ್ಯೋ ಅಯ್ಯೋ ಏನೇ ನಾಟಕ ಮಾಡ್ತೀಯಾ ಅಲ್ಲ, ಇಂಥ ನಾಟಕ ಮಾಡಿಯೇ ಕೆಲಸಗಳನ್ನೆಲ್ಲ ಸಾಧಿಸ್ಕೊಂಡ್ಬಿಟ್ಟೆ ಅಲ್ವಾ ಅಂತ ಕೇಳ್ತಾಳೆ. ಆಗ ಸೂರ್ಯ, ಅಯ್ಯೋ ಸಕ್ಕರೆ, ನಿಮ್ಮಷ್ಟೊಂದು ಚೆನ್ನಾಗಿ ನಾಟಕ ಮಾಡೋಕ್ಕೆ ಅವಳಿಗೆಲ್ಲಿ ಬರುತ್ತೆ? ಇಲ್ಲಿ ಯಾರು ಯಾವ ಸಾಧನೆನೂ ಮಾಡ್ತಾ ಇಲ್ಲ. ಮೀನಾಗಿರೋ ಒಳ್ಳೆ ಮನ್ಸಿಗೆ ಒಳ್ಳೆ ಮನ್ಸಿರೋರೇ ಸಹಾಯ ಮಾಡ್ತಿದ್ದಾರೆ ಅಂತಾನೆ. ರಂಗನಾಥ್ ಅವರು ಮನೋಜನ್ ಕಡೆ ತಿರುಗಿ, ಮನೋಜ ನೀನೇನು ಮಾಡ್ತೀಯಾ ಅಂತ ಕೇಳ್ತಾರೆ. ನಾನು ಶೋರೂಮ್ಗೆ ಹೋಗ್ತೀನಪ್ಪ ಅಂತಾನೆ ಮನೋಜ. ಏ ಮನೋಜ, ನಾನು ಕೇಳ್ತಿರೋದು ಮದುವೆಗೋಸ್ಕರ ಏನು ಮಾಡ್ತೀಯಾ ಅಂತಾರೆ. ತಕ್ಷಣ ರೋಹಿಣಿ, ನಾನು ಬ್ರಿಡಲ್ ಮೇಕಪ್ನ ಫ್ರೀಯಾಗಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾಳೆ. ಆಗ ಮೀನಾ, ಅದೆಲ್ಲ ಏನು ಬೇಡಿ ರೋಹಿಣಿಯವರೇ, ಕನಕಾಗೆ ಮೇಕಪ್ ಅಂದರೆ ಇಷ್ಟ ಇಲ್ಲ ಅಂತಾಳೆ. ಮದುವೆ ಹುಡುಗಿಗೆ ಮೇಕಪ್ ಮಾಡಬಾರ್ದಾ, ಮಾಡಲಿ ಬಿಡು ಅಂತಾನೆ ಸೂರ್ಯ. ನೀನು ಹೇಗೋ ಕಮಿಟ್ ಆಗ್ಬಿಟ್ಟಿಯಾ ಅಂತಾನೆ ರೋಹಿಣಿಗೆ. ಏ ಮನೋಜ, ಮದುವೆ ಹುಡುಗಿಗೆ ನೀನು ಏನಾದರೂ ಮಾಡು ಅಂತ ಹೇಳ್ತಾರೆ. ಮದುವೆ ಹುಡುಗಿಗೆ ಏನಾದರೂ ಕೊಡಬೇಕಲ್ವಾ, ನೀನು ಶೋರೂಮಲ್ಲಿರೋ ಗ್ರೈಂಡರ್ನೋ ಮಿಕ್ಸಿನೋ ಅವ್ರಿಗೆ ಕ್ವಾಲಿಟಿನ ಕೊಟ್ಬಿಡು ಅಂತಾರೆ. ಅಯ್ಯೋ ಅಪ್ಪ, ಅದಕ್ಕೆಲ್ಲ 25,000 ಮೇಲಾಗುತ್ತೆ ಅಪ್ಪ ಅಂತಾನೆ. ಇರ್ಲಿ ಬಿಡು, ನಾನು ಹೇಳ್ತಿದ್ದೀನಲ್ಲ ಅಂತಾರೆ ರಂಗನಾಥ್ ಅವರು. ಶಾಂತಿ ನೀನು ಅಂತಾರೆ ರಂಗನಾಥ್ ಅವರು. ಆಗ ಶಾಂತಿ, ನಾನು ಮದುವೆಗೆ ಹೋಗಿ ಕುಳ್ತಿದ್ದು ಬಂದ್ರೇನೆ ಸಾಕಾಗಿದೆ, ಒಳ್ಳೆ ಕೆಲಸ. ಇವ್ರ ಮನೇಲಿ ಇಬ್ಬರು ಹೆಣ್ಮಕ್ಳನ್ನ ಎತ್ತು ಇವರಪ್ಪ ಅಮ್ಮ ಬಿಟ್ಬಿಟ್ಟಿದ್ದಾರೆ. ಅಲ್ಲ, ಇನ್ನೊಂದು 4 ಹೆಣ್ಮಕ್ಳನ್ನೇನಾದರೂ ಎತ್ತಿದ್ರೆ ಅವ್ರವ್ರ ಮಾವನ ಮನೇಲಿ ಎಲ್ಲನೂ ಸೀರೆ ತಗೊಂಡೋಗ್ಬಿಡ್ತಿದ್ರು. ಏನಾದರೂ ಮಾಡಿಕೊಂಡು ತೊಲಗಿ ಅಂತೇಳಿ ಅಲ್ಲಿಂದ ಎದ್ದೋಗ್ಬಿಡ್ತಾಳೆ ಶಾಂತಿ. ಆಗ ರಂಗನಾಥ್ ಅವರು, ನೋಡಮ್ಮ ಮೀನಾ, ಮದುವೆ ಅಂದಮೇಲೆ ಈ ಥರದ್ದೆಲ್ಲ ಇದ್ದೇ ಇರುತ್ತೆ, ಇದಕ್ಕೆಲ್ಲ ನೀನು ತಲೆ ಕೆಡಿಸ್ಕೋಬೇಡ, ಮದುವೆ ಕಡೆ ಗಮನ ಕೊಡು ಅಂತ ಹೇಳ್ತಾರೆ. ಈ ಕಡೆ ಶ್ರುತಿ ಅಡುಗೆ ಮನೆಗೆ ಬಂದಿರ್ತಾಳೆ. ಅವಳ ಹಿಂದೆನೇ ರೋಹಿಣಿ ಬರ್ತಾಳೆ. ಏನು ರೋಹಿಣಿ ಅಂತ ಕೇಳ್ತಾಳೆ ಶ್ರುತಿ. ಈ ಮನೆಯಲ್ಲಿ ಓವರಾಗಿ ಆಡ್ತಿದೀಯ ಶ್ರುತಿ, ನೀನು ಎಲ್ರಿಗೂ ಇಷ್ಟ ಆಗೋ ಥರ ನಡ್ಕೋತಿದ್ದೀನಿ ಅಂತ ನೀನು ಅನ್ಕೊಂಡಿದೀಯಾ ಅಂತಾಳೆ. ಆದರೆ ನೀನು ನನ್ನ ಜೊತೆ ಮಾತ್ರ ಅನ್ಫೇರಾಗಿ ನಡ್ಕೋತಿದೀಯಾ ಅಲ್ವಾ ಅಂತಾಳೆ. ಅನ್ಫೇರಾಗಿ ನಾನು ಯಾವಾಗ ನಡ್ಕೊಂಡೆ ರೋಹಿಣಿ ಅವರೇ ಅಂತಾಳೆ ಶ್ರುತಿ. ನಾನು ನಿನ್ನ ಹತ್ರ ಎಮರ್ಜೆನ್ಸಿಗೋಸ್ಕರ ದುಡ್ಡು ಕೇಳಿದೆ, ಆದರೆ ನೀನೇನು ಹೇಳ್ದೆ? ಇರೋ ದುಡ್ಡನ್ನೆಲ್ಲ ಹೋಟೆಲ್ಗೋಸ್ಕರ ಇನ್ವೆಸ್ಟ್ ಮಾಡಿದ್ದೀನಿ ಅಂತ ಹೇಳಿದೆ. ಆದರೆ ಈಗ ನೋಡಿದ್ರೆ ಮೀನಾ ತಂಗಿಗೋಸ್ಕರ 3,000 ಚಿನ್ನ ತೆಗೆದುಕೊಡ್ತೀನಿ ಅಂತ ಹೇಳಿದೀಯಾ, ಇದು ಅನ್ಫೇರ್ ಅಲ್ವಾ ಅಂತ ಹೇಳ್ತಾಳೆ ಶ್ರುತಿ. ಇಲ್ಲಿ ಮೀನಾ ಬೇರೆ ನಾನು ಬೇರೆ ಅಂತ ತಾನೇ ನೋಡ್ತಿರೋದು ಅಂತಾಳೆ ರೋಹಿಣಿ. ನಾನು ಮೀನಾ ಅವ್ರಿಗಿಂತ ಜಾಸ್ತಿ ಓದಿದ್ದೀರಾ ನೀವು, ತುಂಬ ನಾಲೆಡ್ಜ್ ಇರುತ್ತೆ ಅಂತ ಅಂದ್ಕೊಂಡಿದ್ದೆ, ಆದರೆ ನಿಮಗೆ ಸೆನ್ಸೇ ಇಲ್ವೇ, ಸೆನ್ಸ್ ಇಲ್ಲದೆ ಮಾತಾಡ್ತಿದ್ದೀರಾ ನೀವು ಅಂತ ಹೇಳ್ತಾಳೆ. ಯಾರು ನಾನಾ ಅಂತಾಳೆ ರೋಹಿಣಿ. ಹೌದು ರೋಹಿಣಿ, ಪ್ರಾಬ್ಲಮ್ಗೋಸ್ಕರ ನೀವು ದುಡ್ಡು ಕೇಳಲಿಲ್ಲ, ಅವಶ್ಯಕತೆ ಇಲ್ಲದೇ ಇರೋದಕ್ಕೆಲ್ಲ ದುಡ್ಡು ಕೇಳ್ತಿದ್ದೀರಾ ಅಂತಾಳೆ. ನನಗೆ ಪ್ರಾಬ್ಲಮ್ ಇದೆ ಅಂದರೆ ನಿಮಗೆ ಅದು ಅವಶ್ಯಕತೆ ಇಲ್ಲದೆ ಇರೋ ವಿಷಯನ ಅಂತಾಳೆ ರೋಹಿಣಿ. ರೋಹಿಣಿಯವರೇ, ಅದು ಪ್ರಾಬ್ಲಮೇ ಇಲ್ಲ, ಅತ್ತೆಗೆ ನೀವು ದುಡ್ಡು ಕೊಡೋ ಅವಶ್ಯಕತೆನೂ ಇರಲಿಲ್ಲ. ಅತ್ತೆ ನಿಮ್ಮ ಹತ್ರ ದುಡ್ಡು ಕೇಳಿರೋದ್ರಲ್ಲಿ ನ್ಯಾಯನೇ ಇಲ್ಲ. ಅತ್ತೆ ಮೇಲಿರೋ ಬೈಕೆ ನೀವು ದುಡ್ಡು ಕೊಡ್ತಿದ್ದೀರಾ ಅಷ್ಟೇ. All because of life suicide. ನೀವು ಹೇಳ್ತಿರೋದು ನೋಡಿದ್ರೆ ವಿಧಿ ಇಲ್ಲದೆ ಅತ್ತೆ ಹೇಳ್ತಿರೋದನ್ನೆಲ್ಲ ಸರಿ ಅಂತ ಒಪ್ಕೋತಿದ್ದೀರಾ. ಅವತ್ತು ನೀವು ದುಡ್ಡನ್ನ ಎಮರ್ಜೆನ್ಸಿಗೋಸ್ಕರ ಎಲ್ಲ ಕೇಳಿದ್ದು, ಅತ್ತೆ ಮೇಲಿರೋ ಕೋಪಕ್ಕೋಸ್ಕರ. ಆದರೆ ಕನಕಾಗೆ ಆ ರೀತಿ ಇಲ್ಲ, ಅವಳದು ಮದುವೆ ಇದೆ, ಅವಳ ಲೈಫ್ ಸ್ಟಾರ್ಟ್ ಆಗ್ತಿದೆ ಅಂತ ಹೇಳ್ತಾಳೆ. ಆದರೆ ಅವಳು ಅದನ್ನೆಲ್ಲ ಕೇಳಲೇ ಇಲ್ವೇ ಅಂತಾಳೆ ರೋಹಿಣಿ. ಅವರು ಅದನ್ನೆಲ್ಲ ಕೇಳೋದು ಇಲ್ಲ, ದುಡ್ಡು ಕಾಸಿಗೆಲ್ಲ ಅವ್ರ ಆಸೆನೇ ಪಡೋದಿಲ್ಲ ಅಂತಾಳೆ ಶ್ರುತಿ. ನೋಡಿ ರೋಹಿಣಿ, ಕನಕ ನಾರ್ಮಲ್ ಫ್ಯಾಮಿಲಿಯಿಂದ ಬಂದಿರೋಂಥ ಹುಡುಗಿ, ಅವಳು ಅದನ್ನೆಲ್ಲ ಕೇಳಲ್ಲ. ಅವಳು ನನಗೂ ಫ್ರೆಂಡೇನೆ, ರವಿ ನಾನು ಮದುವೆ ಆಗಬೇಕಾದ್ರೆ ನಮಗೆ ತುಂಬ ಹೆಲ್ಪ್ ಮಾಡಿದ್ದಾಳೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಕನಕ ನಮ್ಮನೆ ಹುಡುಗಿ, ಅವ್ರಿಗೆಲ್ಲ ನಮ್ಮನ್ನು ಬಿಟ್ಟರೆ ಬೇರೆ ಯಾರಿದ್ದಾರೆ? ನೀವು ಕೂಡ 2,000 ಚಿನ್ನ ತೆಗೆದುಕೊಡ್ಬೋದಲ್ಲ ಅಂತ ಕೇಳ್ತಾಳೆ. ಓ, ನಾನು ಬೇರೆ ಕೊಡಬೇಕಾ ಅಂತಾಳೆ ರೋಹಿಣಿ. ಕೊಟ್ಟರೆ ತಪ್ಪಿಲ್ಲ ಅಂತ ಹೇಳ್ತಿದ್ದೀನಿ ಅಂತಾಳೆ. ಮೀನಾಗೆ ನಮ್ಮ ಫ್ಯಾಮಿಲಿಯವ್ರನ್ನ ಬಿಟ್ಟರೆ ಬೇರೆ ಯಾರಿದ್ದಾರೆ ಹಾಗಂತ ಹೇಳಿ ಶ್ರುತಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಮೀನಾ ಬಂದು ಶ್ರುತಿ ಹತ್ರ, ಶ್ರುತಿ ಹುಂಡಿಲಿ ಸ್ವಲ್ಪ ಹಣ ಸೇರಿಸಿದ್ದೀವಿ, ಅವ್ರ ಹತ್ರನೂ ಸ್ವಲ್ಪ ದುಡ್ಡಿದೆ, ಎಲ್ಲ ಸೇರಿಸಿ ಒಂದು 3 ಲಕ್ಷ ಆಗ್ಬೋದು, ಸ್ವಲ್ಪ ಚಿನ್ನ ತೊಗೊಂಡು ಬರೋಣ ಅಂತ ಹೇಳ್ತಾಳೆ. ಹೌದು ಮೀನಾ ಅವರೇ, ನಾನು 3 ಪೌಂಡ್ ತೆಗೆದುಕೊಡ್ತೀನಿ ಅಂತ ಹೇಳಿದ್ನಲ್ಲ, ಸೊ ನಾನು ಬರ್ತೀನಿ ಅಂತಾಳೆ. ಕನಕಾಗೆ ಇನ್ನೂ ಏನಾದರೂ ಬೇಕಾದರೆ ಹೇಳಿ ಮೀನಾ ಅವರೇ, ನಾನು ತೆಗೆದುಕೊಡ್ತೀನಿ ಅಂತಾಳೆ ಶ್ರುತಿ. ಶ್ರುತಿ, ಏನಕ್ಕೆ 3 ಪೌಂಡ್ ಎಲ್ಲ ನೀನು ಕೊಟ್ಟೆ ಅಂದರೆ ಕನಕ ಏನೋ ಖುಷಿ ಪಡ್ತಾಳೆ, ಆದರೆ ಇದೆಲ್ಲ ಜಾಸ್ತಿ ಆಯಿತು ಅಂತಾಳೆ ಮೀನಾ. ಆಗ ಶ್ರುತಿ ರೋಹಿಣಿನ ನೋಡಿ, ಮೀನಾ ಅವರೇ ನಾನು ಹೇಳಿ ಹೇಳ್ದೆ ಹೋಗಲಿ, ಅದು ಯಾರಿಗೆ ಸೇರಬೇಕೋ ಅವ್ರಿಗೆ ಸೇರೋದು, ಒಳ್ಳೆ ಕೆಲಸನೇ ತಾನೇ ನಾವು ಮಾಡ್ತಿರೋದು, ನಿಮ್ಮ ಮನಸ್ಸಲ್ಲಿ ಏನು ಅಂದ್ಕೊಳ್ದೆ ಏನು ಬೇಕು ಅಂತ ಕೇಳಿ ಕನಕನೂ ಜೊತೇಲಿ ಕರ್ಕೊಂಡು ಬನ್ನಿ ಅಂತ ಹೇಳ್ತಾಳೆ. ಹಾಗೆಲ್ಲ ಮಾಡೋಕ್ಕಾಗಲ್ಲ ಶ್ರುತಿ, ಮದುವೆ ಮುಗಿಯೋವರೆಗೂ ಮದುವೆ ಹುಡುಗಿ ಮನೆಯಿಂದ ಹೊರಗೆ ಬರೋವಾಗಿಲ್ಲ, ಅವಳಿಗೆ ಏನೇನು ಬೇಕು ಅಂತ ನಾನು ಕೇಳಿ ತಿಳ್ಕೊತೀನಿ, ನಾಳೆ ತಗೊಂಡು ಬಂದ್ಬಿಡೋಣ, ರೋಹಿಣಿಯವರೇ ನೀವು ಬನ್ನಿ ಅಂತ ಕರೀತಾಳೆ. ನನಗೆ ಕೆಲಸ ಇದೆ, ನಾನು ಬರೋಕ್ಕಾಗಲ್ಲ ಅಂತ ರೋಹಿಣಿ ಕೋಪ ಮಾಡ್ಕೊಂಡು ಹೇಳ್ತಾಳೆ. ರೋಹಿಣಿನ ತಾತ್ಸಾರ ಮಾಡೋ ಥರ ನೋಡಿ ಅವರನ್ನು ಬಿಡಿ ಮೀನಾ ಅವರೇ, ನಾವು ಹೋಗೋಣ ಅಂತಾಳೆ ಶ್ರುತಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.